ಬಾಲ್ ಬಾಕ್ಸ್ ಎಂಬ ಆಟದ ಹೆಸರಿನಲ್ಲಿ ಜನರಿಂದ ಜೂಜಾಟ ಮೂಲಕ ಹಣ ಲೂಟಿ. ಇದು ಹುಕ್ಕೇರಿ ತಾಲೂಕಿನ ಕೋಟಬಾಗಿ ಗ್ರಾಮದ ಜಾತ್ರೆಯಲ್ಲಿ ನಡೆಯುತ್ತಿದೆ. ಇಲ್ಲಿ ಸುಮಾರು ಆರು ಅಂಗಡಿಗಳು ಈ ದಂಧೆಯನ್ನು ನಡೆಸುತ್ತಿವೆ. ಇತ್ತೀಚಿನ ದಿನಗಳಲ್ಲಿ ದುಡ್ಡೇ ದೊಡ್ಡಪ್ಪ ಅಂತ ಜಗಕ್ಕೆ ಗೊತ್ತು ಬಿಡಿ. ಆದರೆ ನಮ್ಮ ದೇಶದಲ್ಲಿ ಜಾತ್ರೆ ಮಹೋತ್ಸವ ಅಂತ ಹೀಗೆ ಪಾರಂಪರಿಕವಾಗಿ ನಡೆದು ಬಂದಂತಹ ರೂಢಿ ಸಂಪ್ರದಾಯಗಳು ಇವೆ. ಆದರೆ ಇದನ್ನೇ ಕೆಲ ಲೂಟಿಕಾರರು ಹಣ ಸಂಪಾದನೆ ಮಾಡಲು ದೇವರ ಜಾತ್ರೆ ಹೆಸರಿನಲ್ಲಿ ರೊಕ್ಕ ಹಚ್ಚಿ ವಿವಿಧ ಬಗೆಯ ಆಟಗಳನ್ನು ಆಡಿಸ್ತಾರೆ. ಇಲ್ಲಿ ತಾವು ಕೆಲ ದೃಶ್ಯಗಳಲ್ಲಿ ಕಾಣಬಹುದು ಇದು ಎಂಥ ಜೂಜಾಟ ಮಕ್ಕಳ ಮೇಲೆ ಭಾರೀ ಪರಿಣಾಮವನ್ನು ಬೀರ್ತದೆ ಎಂದು. ಅಲ್ಲದೆ ಇಂಥ ಜೂಜಾಟಗಳಲ್ಲಿ ಅಧಿಕಾರಿಗಳ ಪಾಲು ಪಾತ್ರ ಎಷ್ಟರ ಮಟ್ಟಿಗೆ ಸರಿ ಇದೆ. ಜೂಜಾಟ ಆಡಿಸುವವರು ಪ್ರತಿ ಜಾತ್ರೆಯಲ್ಲಿ ದಿನಕ್ಕೆ ಲಕ್ಷ ಲಕ್ಷ ಹಣ ಗಳಿಸ್ತಾರೆ. ಹಾಗೂ ದೃಶ್ಯದಲ್ಲಿ ನೀವೇ ನೋಡಿ, ಇವತ್ತಿನ ಯುವಕರು ದೇಶದ ಬೆನ್ನೆಲುಬು ಎಂಬ ಗಾದೆ ಮಾತಿದ್ರೂ ಕೂಡ ಹೆಸರಿಗೆ ಮಾತ್ರ ಎಂದು ತಿಳಿಯುತ್ತೆ. ಆದರೆ ಯಾರು ಯಾರಿಗೆ ಈ ಕಣ್ಣಿಗೆ ಕಾಣುವ ಜೂಜಾಟ ಎಂಬ ಆಟದ ಹೆಸರಿನಲ್ಲಿ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂದಂತೆ ಹಣ ಲೂಟಿ ಮಾಡ್ತಿದ್ದಾರೆ ಎಂದು ತಿಳಿದುಕೊಳ್ಳೇಬೇಕು. ಪಾಲಕರು ಹಿರಿಯರು ಮಕ್ಕಳಿಗೆ ಜಾತ್ರೆ ಮಾಡಲು ದುಡ್ಡು ಕೊಡ್ತಾರೆ. ಪಾಲಕರು ಚಿಕ್ಕ ಮಕ್ಕಳು ಏನು ಮಾಡ್ತಿದ್ದಾರೆ ಎಂದು ನೋಡಿ ನಿಮ್ಮ ಮಕ್ಕಳು ಎಂಥ ದುಡ್ಡಿನ ಆಟಕ್ಕೆ ಬಲಿಪಶು ಆಗ್ತಿದ್ದಾರೆ. ಚಿಕ್ಕ ಮಕ್ಕಳು ಈಗಲಾದರೂ ಇತ್ತ ಈ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಇಂಥ ಜೂಜಾಟಗಳಿಗೆ ಕಡಿವಾಣ ಹಾಕಬೇಕಾಗಿದೆ. ಹಾಗೂ ಈ ದೃಶ್ಯ ಹುಕ್ಕೇರಿ ತಾಲೂಕಿನ ಕೋಟಬಾಗಿ ಗ್ರಾಮದ ಜಾತ್ರೆಯಲ್ಲಿ ಮಾಡಿದ್ದು, ಇದು ತಡವಾಗಿ ಬೆಳಕಿಗೆ ಬಂದಿದೆ.